ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ತುಂಬ ಒಬ್ಬ ವಿಶೇಷವಾದ ಅತಿಥಿ ನಮ್ಮ ಜೊತೆಗಿದ್ದಾರೆ. ಅವರು ಜನನಿ ವತ್ಸಲ. ಅವ್ರನ್ನ ಏನಂತ ಕರಿಬೋದು, ತುಂಬ ಬಹುಮುಖ ಪ್ರತಿಭೆ ಅಂತ ಹೇಳ್ಬೋದು. 25-26 ವರ್ಷ ಇರ್ಬೋದು. MLA election ನಿಂತ್ಕೊಂಡಿರುವಂಥ ಒಬ್ಬ ರಾಜಕಾರಣಿ, ಯುವ ರಾಜಕಾರಣಿ, ರಂಗಕರ್ಮಿ, ಸಾಮಾಜಿಕ ಕಾರ್ಯಕರ್ತೆ, ಕವನ ಸಂಕಲನವನ್ನು ಪ್ರಕಟಿಸಿರುವ ಕವಯಿತ್ರಿ, ಹೀಗೆ ಹಲವಾರು ಬಹುಮುಖ ಪ್ರತಿಭೆ ಇರುವ, ಬಹುಮುಖ ಸಾಧ್ಯತೆಗಳಿರುವ, ಎಲ್ಲ ಕ್ಷೇತ್ರಗಳಲ್ಲೂ ಒಂದು ಅರ್ಥ ಮಾಡಿಕೊಳ್ಳುವ, ತಿಳಿದುಕೊಳ್ಳುವ, ಅದರಲ್ಲಿ ಕೆಲಸ ಮಾಡುತ್ತಿರುವ ಜನನಿ ವತ್ಸಲ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ತುಂಬ ಒಂದು ಸಾಮಾನ್ಯವಾದ ಕುಟುಂಬದಿಂದ ಬಂದವರು. ಅವರ ಬದುಕಿನ ಒಂದು ಜರ್ನಿಯನ್ನು ಇವತ್ತು ನಾವು ಅರ್ಥ ಮಾಡಿಕೊಳ್ಳೋಣ ಈ ಮಾತುಕತೆಯಲ್ಲಿ. ನಮಸ್ಕಾರ ಜನನಿ ಅವರೇ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಸರ್.
ಜನನಿ, ನಿಮ್ಮ ಬದುಕಿನ ಜರ್ನಿ ಇದೆಯಲ್ಲ, ಬಹಳ ವಿಶೇಷವಾಗಿದೆ ಅದು. ನೀವು ರಂಗಭೂಮಿಯಲ್ಲಿ ಕೆಲಸ ಮಾಡ್ತೀರಾ, ವಿದ್ಯಾರ್ಥಿ ಜೀವನದಲ್ಲಿದ್ದಾಗಲೇ ರಂಗಭೂಮಿಯಲ್ಲಿ ಕೆಲಸ ಮಾಡ್ತೀರಾ, MLA election ಅಂದ್ಕೊಂಡ್ರೆ ಒಂದು ಸಾಮಾಜಿಕ ಜೀವನದಲ್ಲಿ ಇದು ಮಾಡ್ತೀರಾ, ಬಟ್ಟೆ ಅಭಿಯಾನ ಅಂತ ರಸ್ತೆಯಲ್ಲಿರುವ ನಿರ್ಗತಿಕರಿಗೆಲ್ಲ ಬಟ್ಟೆಗಳನ್ನ ಕೊಡೋದು, ಅವರಿಗೆ ಊಟ ನೀರುಗಳನ್ನು ಕೊಡಿಸುವಂಥದ್ದು, ಮತ್ತು ಕವನಗಳನ್ನ ಬರೀತೀರಾ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತೀರಾ. ನೀವು ಒಬ್ಬ ಜನಸಾಮಾನ್ಯ ಕುಟುಂಬದಿಂದ ಬಂದವರು ಮತ್ತು ತುಂಬ ಚಿಕ್ಕ ವಯಸ್ಸಿನಲ್ಲಿ ಈ ಥರದ ಹಲವಾರು ಸ್ತರಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಹೇಗೆ ನಿಮಗೆ ಸಾಧ್ಯ ಆಯಿತು ಮತ್ತು ನಿಮ್ಮ ಕುಟುಂಬದ ಹಿನ್ನೆಲೆ ಹೇಳ್ಬೋದಾ ನೀವು?
ಹಾಂ, ನಾನು ಬೆಂಗಳೂರಿಗೆ ಬಂದು ಸುಮಾರು ಒಂದು 22 ವರ್ಷಗಳಾಗಿದೆ. BTM ಕ್ಷೇತ್ರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಮೂಲ ನಿವಾಸಿ. ನೀವೇ ಹೇಳಿದ್ದೀರಾ, ಒಂದು ಜೊತೆ ಬಟ್ಟೆ ಅಭಿಯಾನ, ಕುಡಿಯುವ ನೀರಿನ ಮತ್ತು ಸರ್ಕಾರಿ ನಮ್ಮವರ kannada ಶಾಲೆ ಉಳಿಸುವಂತಹ ಅಭಿಯಾನಗಳು ಹಾಗೂ ನಿರ್ಗತಿಕರಿಗೆ ಬಟ್ಟೆಗಳನ್ನು ಕೊಡುವಂತಹದ್ದು, ಹೀಗೆ ಸಾಕಷ್ಟು ಕೆಲಸಗಳನ್ನು ಮಾಡ್ತಾನೇ ಇದ್ದೀನಿ, ಮಾಡ್ತಾನೂ ಸಹ ಇದ್ದೀನಿ. ನಿರಂತರವಾಗಿ ಅಭಿಯಾನಗಳು ಆಗ್ತಾನೂ ಇದೆ. ಹಾಗೂ ರಂಗಭೂಮಿಯಲ್ಲೂ ಸಹ ನಾನು ಕೆಲಸ ಮಾಡಿದ್ದೀನಿ. ಇದೆಲ್ಲಗಳ ನಡುವೆನೂ ಸಹ ನಾನು ರಾಜಕೀಯವಾಗಿ ಸುಮಾರು 7-8 ವರ್ಷಗಳಿಂದ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ. ಯಾಕೆ ಅಂದರೆ ಜನಸಾಮಾನ್ಯ ವ್ಯಕ್ತಿಗಳು, ಜನಸಾಮಾನ್ಯ ಕುಟುಂಬದಲ್ಲಿ ಇರುವಂತಹವರು ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು, ರಾಜಕೀಯದಲ್ಲಿ ಏನಾದರೂ ಅವರು ಬೆಳಿಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಹಾಗೂ ನಾನು ಸಹ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಈಗಿನ ಇರುವಂತಹ ಪ್ರಸ್ತುತ ಪರಿಸ್ಥಿತಿಗಳಲ್ಲಿ ನಮ್ಮ ಒಂದು ಕುಟುಂಬದಲ್ಲಿ ನಮ್ಮದು ಬಡ ಕುಟುಂಬ, ನಾವು ಸಾಮಾನ್ಯ ಕುಟುಂಬದಲ್ಲೇ ಬೆಳೆದಿರುವಂತಹ ವ್ಯಕ್ತಿ. ನಾನು ಮಾಡುವಂಥ ಸಾಕಷ್ಟು ಕೆಲಸಗಳು ನನ್ನ ಕುಟುಂಬದಲ್ಲಿ ಗೊತ್ತಿಲ್ಲ. ಎಲ್ಲೋ ಮೊನ್ನೆ ತಾನೇ ನನಗೆ 10 ವರ್ಷಗಳ ನಂತರ ನಮ್ಮ ಮನೆಯಲ್ಲಿರುವಂತಹವರು ಬದಲಾಗಿ ನನಗೆ ಮತವನ್ನು ಹಾಕಿದ್ದಾರೆ. ಈ ಬಾರಿ BTM ವಿಧಾನಸಭಾ ಕ್ಷೇತ್ರದಲ್ಲಿ 2023ರಲ್ಲಿ ನಾನು ಕಂಟೆಸ್ಟ್ ಮಾಡಿ 410 ಮತಗಳನ್ನು ನಾನು ತೆಗೆದುಕೊಂಡೆ. ನಮ್ಮ ಕುಟುಂಬದವರು ಸಹ ಬಂದು ಮತದಾನ ಮಾಡಿದ್ರು. ತುಂಬ ನಾನು ಬದಲಾವಣೆ ಮಾಡಬೇಕು ಅಂತ ಅಂದ್ಕೊಂಡವಳು ನಾನು ಮನೆಯಿಂದನೇ ಬದಲಾವಣೆ ಮಾಡಿದೆ. ಯಾಕಂದರೆ ಈ ರಾಜಕೀಯ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳನ್ನ ಬಿಡೋದು ತುಂಬ ಕಷ್ಟ. ನಾನು ನನ್ನ ಒಂದು ದಿಟ್ಟ ನಿರ್ಧಾರದಿಂದ ರಾಜಕೀಯ ಕ್ಷೇತ್ರದಲ್ಲಿ ಬೆಳಿಬೇಕು ಅನ್ನೋ ಒಂದು ಹಿನ್ನೆಲೆಯಿಂದ ನಾನು ಬಂದಿದ್ದೀನಿ. ಸೊ ಈಗ ತಾನೇ ನನ್ನ ಕುಟುಂಬ ನನ್ನ ಬೆಂಬಲಿಸ್ತಾ ಇದೆ.
ನನ್ನ ಒಂದು ಆಸೆ ಏನಂದರೆ, karnataka ದಲ್ಲಿ ಜನಸಾಮಾನ್ಯ ಕುಟುಂಬದಲ್ಲಿ ಒಂದು ವಿಧಾನಸೌಧಕ್ಕೆ ಮೆಟ್ಟಿಲನ್ನು ತುಳಿಬೇಕು ಅನ್ನೋ ಒಂದು ಕನಸನ್ನು ಹೊತ್ತು ನಾನು ನಿರಂತರವಾಗಿ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಸಾಮಾಜಿಕವಾಗಿ ಕೆಲಸಗಳನ್ನು ಮಾಡ್ತಾನೆ ನಾನು ರಾಜಕೀಯವಾಗಿ ಬೆಳಿಬೇಕು ಅನ್ನೋ ಒಂದು ಕನಸು ನನಗೆ ಹುಟ್ಟಿದೆ ಸರ್.
ಅಲ್ಲ, ಆ್ಯಕ್ಚುಲಿ ನಿಮ್ಮ ವಯಸ್ಸಿನಲ್ಲಿ ಭಾಳಷ್ಟು ಯುವಜನರು, ಯುವಕ ಯುವತಿಯರು club, pub, love breaker ಇಂಥದ್ರಲ್ಲೇ ಕಳೆದು ಹೋಗ್ತಿರ್ತಾರೆ. ನಿಮಗೆ ಅದು ಯಾವುದ್ರ ಗಂಧ ಗಾಳಿ ಇಲ್ಲದೆ ಇಲ್ವಂದರೆ ಕೆಲವು ಯುವ ಜನರು ಏನು ಮಾಡ್ತಾರೆ, ಕೆಲವು ಮೂಲಭೂತವಾದ ಸಂಘಟನೆಗಳಿಗೆ ಸೇರಿಕೊಂಡು ಅಲ್ಲಿ ಒಂಥರ ಹುಸಿ ರಾಷ್ಟ್ರೀಯತೆ, ಹುಸಿ ಈ ಕೋಮುವಾದ ಈ ಥರದ್ದು ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಮತ ಅನ್ನೋ ಒಂದು ಹುಸಿ ಧರ್ಮದ ಇದರಲ್ಲಿ ಕಳೆದೋಗ್ಬಿಡ್ತಾರೆ. ಅಂಥದ್ರಲ್ಲಿ ನಿಮಗೆ ಇವು ಯಾವುದು ಗಂಧಗಾಳಿ ಇಲ್ಲದೆ ನೀವು ತುಂಬ ಅವ್ರಿಗಿಂತ ಭಿನ್ನವಾಗಿ ನಿಲ್ಲಕ್ಕೆ ಏನು ಕಾರಣ ಅಂತ, ಹೇಗೆ ನಿಮ್ಗೆ ಇದೆಲ್ಲ ಸಾಧ್ಯ ಆಯಿತು ಅಂತ?
ಏಕೆ ಸಾಧ್ಯ ಆಯಿತು ಅಂದರೆ, ನಮ್ಮ ಮೊದಲೇ ನಾನು ಹೇಳಿದೆ, ಕುಟುಂಬದಲ್ಲಿ ಸಾಮಾನ್ಯ ಕುಟುಂಬದ ಒಂದು ಮಗಳು ಅಂತ. ಸೊ ನನಗೆ ಸಾಮಾಜಿಕವಾಗಿ ಸಾಕಷ್ಟು ಬಡತನ ಹಾಗೂ ಮನೆಯ ಸಮಸ್ಯೆಗಳು, ಸಾಮಾಜಿಕವಾಗಿ ಆಗುವಂತಹ ಸಮಸ್ಯೆಗಳು ನೋಡ್ತಾ ನೋಡ್ತಾ ನನ್ನ ಬದುಕು ಏನಾದರೂ ಒಂದು ವ್ಯಕ್ತಿಗಳಿಗೆ, ಜನರಿಗೆ ಸಹಾಯ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬಂತು. ಎಷ್ಟೋ ಜನ ಸ್ನೇಹಿತರು ಕ್ಲಬ್ಗಳಿಗೆ, ಈಗಿನ ಪರಿಸ್ಥಿತಿ ಯುವ ಜನರು ಹೆಂಗೆಲ್ಲ ಹೋಗಿದ್ದಾರೆ ಅಂತ ನಿಮಗೆ ಗೊತ್ತಿದೆ, ಕ್ಲಬ್ಗಳಿಗೆ, ರೆಸ್ಟೋರೆಂಟು, ಟ್ರಿಪ್ಪು ಎಲ್ಲ ಮಾಡ್ತಾ ಇರ್ತಾರೆ. ಆದರೆ ನಾನು ಅದೇ ಒಂದು ಸಮಯವನ್ನು ನಮ್ಮೂರ kannada ಶಾಲೆ ಉಳಿಸುವಂತಹ ಅಭಿಯಾನ ಮಾಡೋಣ, ಹಾಗೆ ಬಟ್ಟೆಗಳನ್ನು ಕೊಡೋಣ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡೋಣ ಅನ್ನುವಂತಹ ಒಂದು ಕನಸುಗಳನ್ನು ಹೊತ್ಕೊಂಡು ಈ ಬಾರಿ ಈ ರೀತಿಯಾಗಿ ನನ್ನ ಬದುಕನ್ನು ಇವತ್ತಿನವರೆಗೂ ಸಹ ನಾನು ಮಾಡ್ತಾನೇ ಇದ್ದೀನಿ. ಗೊತ್ತಿಲ್ಲ ಯಾಕೆ ಅಂದರೆ ನಾನು ನನ್ನ ಒಂದು ಜನ್ಮ ಜನಸಾಮಾನ್ಯರ ಸೇವೆಗೋಸ್ಕರ ಮೀಸಲಾಗಿ ಇಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇದೆ ಸರ್.
ಅಲ್ಲ, ನಿಮಗೆ ಈ ಥರದ್ದೊಂದು ಪ್ರಜ್ಞೆ ಬರುತ್ತಲ್ಲ, ಈಗ ಎಲ್ಲ ಯುವ ಜನರು ಒಂದು ಸಂಘಟನೆ ಜೊತೆ ಗುರುತಿಸ್ಕೊಳ್ತಾರೆ. ಬಟ್ ನಿಮಗೆ ಈಗ ಸಂಘಟನೆ ಅಂದ ತಕ್ಷಣ ಕೆಲವು ಮೂಲಭೂತ ಅಥವಾ RSS ಈ ಥರದ ಒಡನಾಟದಲ್ಲೇ ಭಾಳಷ್ಟು ಯುವ ಜನರು ಕಳೆದೋಗ್ಬಿಡ್ತಾರೆ. ನಿಮ್ಗೆ ಈ ಥರದ್ದೊಂದು ವೈಚಾರಿಕ ಪ್ರಜ್ಞೆ ಸಾಧ್ಯ ಐತಲ್ಲ, ಅದು ಯಾವುದರಿಂದ, ಓದಿನಿಂದ ಬಂತ ಅಥವಾ ಆ ಥರ ಯಾವ ನಿಮಗೆ ನಿಮ್ಮ ಕುಟುಂಬದ ಹಿನ್ನೆಲೆಯಲ್ಲಿ ಆ ಥರದವ್ರು ಯಾರಾದರೂ ಈ ಥರದ ಒಂದು ಅವೇರ್ನೆಸ್, ಜಾಗೃತಿಯನ್ನು ಮೂಡಿಸುವಂಥದ್ದು ಕೆಲಸ ಮಾಡ್ತಿದ್ದಾರೆ ಅನ್ನುವಂಥದ್ದು, ಅಥವಾ ಸಂಘಟನೆಗಳು ಯಾವುದಾದ್ರೂ ನೀವು ತೊಡಗಿಸ್ಕೊಂಡಿದ್ದೀರಾ ಅನ್ನುವಂಥದ್ದು?
ಸರ್ ಸರ್ ಇವಾಗಿನ ಯುವ ಜನರು ಧರ್ಮವನ್ನು ರಕ್ಷಣೆ ಮಾಡ್ತೇವೆ ಅಂತ ಸಾಕಷ್ಟು ಯುವ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಹಾಗೆ ವೈಚಾರಿಕವಾಗಿ ನಾನು ಯಾಕೆ ಬಂದಿದ್ದೀನಿ ಅಂದರೆ, ನಾನು ನೋಡ್ತಾ ಇದ್ದೀನಿ, ಮೊದಲು ಮನುಜ ಧರ್ಮ, ಮನುಷ್ಯನು ಉಳಿಬೇಕು, ಮನುಷ್ಯ ಉಳಿದ್ರೇ ಧರ್ಮ ಉಳಿಯುತ್ತೆ. ಧರ್ಮ ರಕ್ಷಣೆ ಮಾಡಲಿಕ್ಕೆ ನಾವ್ಯಾರು? ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ, ನಾವು ಧರ್ಮವನ್ನು ರಕ್ಷಣೆ ಮಾಡುವಂಥದ್ದು ಏನಿಲ್ಲ. ಈಗ ನಮಗೆ ನಮ್ಮ ಸ್ನೇಹಿತರು ಎಲ್ಲ ಧರ್ಮದಲ್ಲಿರುವಂತಹ ಸ್ನೇಹಿತರಿದ್ದಾರೆ, ನೀನು ಹಿಂದೂ ಮುಸ್ಲಿಂ ಅಂತ ನಾವು ಹೇಳಲಿಕ್ಕಾಗಲ್ಲ. ಹಾಗೆ ವೈಚಾರಿಕವಾಗಿ ಯೋಚನೆ ಮಾಡ್ತಾ ನಾನು ಈ ರೀತಿ ಯುವ ಜನರಿಗೆ ಹೇಳ್ತಾ ಇದ್ದೀನಿ. ಸಾಕಷ್ಟು ಯುವ ಜನರು ಬರೇ ನಾವು ಧರ್ಮ ರಕ್ಷಣೆ ಮಾಡ್ತೀವಿ, ನಮ್ಮ ನಮ್ಮ ದೇಶ ರಕ್ಷಣೆ ಮಾಡ್ತೀವಿ ಅಂತ ಅವರ ಬದುಕನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇಂತಹ ಒಂದು ಭಾವನಾತ್ಮಕವಾಗಿ ಪಕ್ಷಗಳು ಸಹ ಉಪಯೋಗಿಸ್ಕೊಳ್ತಾ ಇದ್ದಾವೆ. ಸೊ ನಾನು ವೈಚಾರಿಕವಾಗಿ ಸಾಕಷ್ಟು NGOಗಳಲ್ಲಿ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ದೀನಿ ಮತ್ತು ಲಂಚಮುಕ್ತ karnataka ವೇದಿಕೆ ಅಂತ ಆ ವೇದಿಕೆಯಲ್ಲೂ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಹಾಗೂ ಅದೇ ಒಂದು ಹಿನ್ನೆಲೆಯಲ್ಲೇ karnataka ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ನಾನು ಈಗ ಯುವ ರಾಜ್ಯ ಮಟ್ಟದ ಯುವ ಘಟಕದ ಉಪಾಧ್ಯಕ್ಷೆ ಆಗಿದ್ದೀನಿ. ಹೀಗೆ ನಮ್ಮ ಜನರಿಗೆ ನೋಡ್ತಾ ಇದ್ದೀವಿ, ಈಗ ಜನರು ಯುವ ಜನರನ್ನೇ ಈಗ ರಾಜಕೀಯ ಪಕ್ಷಗಳು ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ. ಸೊ ಯುವ ಜನರು ಅರ್ಥ ಮಾಡ್ಕೋಬೇಕಾಗಿದೆ ಯಾವ ರೀತಿಯಾಗಿ ನಮ್ಮ ಒಂದು ಶಕ್ತಿಯನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ, ಅವರ ಭವಿಷ್ಯವನ್ನೇ ಹಾಳು ಮಾಡ್ತಾ ಇದ್ದಾರೆ. ಯುವ ಜನರು ಭವಿಷ್ಯ ಖಂಡಿತವಾಗ್ಲೂ ಈಗಂತೂ ಇಲ್ವೇ ಇಲ್ಲ.
ಇದೆಲ್ಲದರ ನಡುವೆ ನಿಮಗೆ ನಾವು ಒಂದೊಂದಾಗಿ ತಗೊಳ್ಳೋದಾದರೆ, ನೀವು ಕವಿತ್ರಿಯೂ ಹೌದು. ಒಂದು ಕವನ ಸಂಕಲನ ಬಂದಿದೆ ಅಂತ, ಹೈ ಹೀಲ್ಡ್ ಏನದು, ಹಾಂ, ಹೈ ಹೀಲ್ಸ್ ಅಂತೇಳಿ ಕವನ ಸಂಕಲನ ಬಂದಿದೆ.
ಹೈ ಹೀಲ್ಸ್.
ಈ ಹೇಗೆ ಕವಿ ಎಲ್ಲದರ ಒತ್ತಡದ ಕವಿತೆಗಳನ್ನ ಬರೀಲಿಕ್ಕೆ, ಓದಲಿಕ್ಕೆ ಹೇಗೆ ಸಾಧ್ಯ ಆಗ್ತದೆ?
ಹೇಗೆ ಅಂದರೆ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ಸಾಮಾಜಿಕವಾಗಿ ಎಲ್ಲರಿಗೂ ಸಹ ಬದುಕುವಂತಹ ಶಕ್ತಿ ಇಲ್ಲ, ಸೌಲಭ್ಯಗಳಿಲ್ಲ, ವ್ಯವಸ್ಥೆಗಳೇ ಹಾಳಾಗೋಗ್ಬಿಟ್ಟಿದೆ. ಈಗಿನ ರಾಜಕೀಯ ವ್ಯಕ್ತಿಗಳು, ಈಗಿನ ರಾಜಕೀಯ ಪಕ್ಷಗಳು ಏನನ್ನ ಸಾಧನೆ ಮಾಡಿದ್ದಾರೆ ಅಂತ ನಮಗೆ ಹೇಳಿ ಒಂದು ಸಹ ಗೊತ್ತಾಗ್ತಿಲ್ಲ. ಒಂದು ನಿಮ್ಗೆ ಗೊತ್ತಿಲ್ಲ, ಕುಡಿಯುವ ನೀರಿಗೋಸ್ಕರ ನಾವು 10 ರೂಪಾಯಿ ಕೊಡ್ತಾ ಇದೀವಿ, ಕುಡಿಯುವ ನೀರಿನ ಸಹ ಸಿಗ್ತಾ ಇಲ್ಲ. ಒಂದೊತ್ತು ಊಟ ಇಲ್ದಲೇ ಮನುಷ್ಯ ಸಾಯ್ತಾ ಇದ್ದಾನೆ. ಇಂತಹ ಪರಿಸ್ಥಿತಿಗಳಲ್ಲಿ ನಾವು ಈಗ ಬದುಕಬೇಕಾಗಿದೆ.
ಅಲ್ಲ, ಇವನ್ನೆಲ್ಲ ನೀವು ಕವಿತೆಗಳನ್ನ ಕಾವ್ಯ ಪ್ರಜ್ಞೆ ಹೇಗೆ ಬಂತು ಅಂತ?
ಸರ್, ಹೀಗೆ ಸರ್, ನಾನು ಒಂದು ಜೊತೆ ಬಟ್ಟೆ ಅಭಿಯಾನ ಅಂತ ಮಾಡಿದೆ.
ಕವಿತೆ. ಹ್ಞೂ
ಹಾಗೂ ಈ ಅಭಿಯಾನಗಳು, ಈ ಕವಿತೆಗಳು ನಾನು ಅನುಭವಿಸ್ತಾ ಇದ್ದೀನಿ.
ಹ್ಞೂ
ನಾನು ಒಂದು ಜೊತೆ ಬಟ್ಟೆ ಇಲ್ದೇನೂ ಸಹ ಅನುಭವಿಸ್ತಿದ್ದೀನಿ, ಊಟ ಇಲ್ದೇನೂ ಅನುಭವಿಸ್ತಾನೂ ಸಹ ಇದ್ದೀನಿ. ಈ ರೀತಿಯಾಗಿ ಹಿನ್ನೆಲೆಯಲ್ಲಿ ಕವಿತೆಗಳು ಉಟ್ಕೊಳ್ತವೆ. ನಾವೇನು ಸಾಹಿತ್ಯ ಸ್ಟೂಡೆಂಟ್ಗಳೇ, ವಿದ್ಯಾರ್ಥಿಗಳೇ ಆಗಬೇಕಾಗಿಲ್ಲ. ನಮ್ಮ ಬದುಕು ನಮ್ಮ ಬದುಕು ಹಾಗೂ ನಾವು ನಡೆಯುವಂತಹ ಹಾದಿ ನಮಗೆ ಸಾಹಿತ್ಯಿಕವಾಗಿ ಅದೇ ಬರವಣಿಗೆ ಮೂಲಕ ಸಹ ಬರುತ್ತೆ ಸರ್.
ಈ ಸಡನ್ನಾಗಿ ಒಂದಿನ ಯಾವತ್ತೋ ಒಂದಿನ ಮಧ್ಯಾಹ್ನದೊಳಗೆ ನೀವು ನಿಮ್ಮ ವಿಡಿಯೋ ನಾನು ನೋಡಿದೆ. ಈ ಒಂದು ಬಟ್ಟೆ ಅಭಿಯಾನ ಅಂತೇಳಿ ನೀವೇನು ಹೇಳ್ತಾ ಇದ್ರಲ್ಲ, ಅಲ್ಲೆಲ್ಲೆಲ್ಲೋ ನಿರ್ಗತಿಕರ ಹೋಗಿ ಹೋಗಿ ರಸ್ತೆಯಲ್ಲಿ ಯಾರ್ಯಾರೋ ನಿರ್ಗತಿಕರು ರಸ್ತೆ ಮಧ್ಯದಲ್ಲಿರ್ತಾರೆ, ಊಟ ಇಲ್ಲದೆ ಅವ್ರಿಗೆ ಬಟ್ಟೆ ಕೊಡುವಂಥದ್ದು, ಊಟ ಕೊಡಿಸುವಂಥದ್ದು ಶುರು ಮಾಡಿದ್ರಿ. ಅದು ರಾಜ್ಯಾದ್ಯಂತ ಒಂದು ದೊಡ್ಡ ಸಂಚಲನ ಮೂಡಿಸ್ತು. ಬೇರೆ ಬೇರೆ ಕಡೆಯವರೆಲ್ಲ ನಿಮಗೆ ಕರೆದುಬಿಟ್ಟು ಬಟ್ಟೆ ಕೊಡುವಂಥದ್ದು ಈ ಥರದ್ದೆಲ್ಲ ಶುರು ಮಾಡಿದ್ರು. ಆ ಕನಸು, ಅದು ಈ ವಿಚಾರ ಹೇಗೆ ಬಂತು ನಿಮಗೆ? ಅದು ಆವತ್ತು ಹೇಗೆ ಅದು ಸಡನ್ನಾಗಿ ನಿಮಗೆ ಬಂತು ಅಂತ?
ಸರ್, ನಾನು ಸಾಮಾಜಿಕವಾಗಿ ಯೋಚನೆ ಮಾಡಿದಾಗಿಂದ ನಾನು ಅಬ್ಸರ್ವ್ ಮಾಡ್ತಾ ಇರ್ತೇನೆ, ಸುತ್ತಮುತ್ತ ಏನು ನಡೀತಾ ಇದೆ, ವ್ಯಕ್ತಿಗಳು ಹೇಗೆ ಬದುಕ್ತಾ ಇದ್ದಾರೆ ಅಂತ. ಸೊ ಸಾಮಾಜಿಕವಾಗಿ ರಸ್ತೆ ಬದಿಗಳಲ್ಲಿ ಸಾಕಷ್ಟು ಜನ ಇದ್ದಾರೆ. ಆ ಸಾಕಷ್ಟು ಜನ ಅಲ್ಲಿ ಇರೋದಕ್ಕೆ ಕಾರಣಗಳು ನಮ್ಮ ವ್ಯವಸ್ಥೆಗಳಲ್ಲಿ ಅವರಿಗೆ ಸಿಗುವಂಥ ಸೌಲಭ್ಯಗಳಿಲ್ಲ. ಆದ ಕಾರಣದಿಂದಾಗಿ ರಸ್ತೆ ಬದಿಗಳಲ್ಲಿ ಸಾವಿರಾರು ಜನ ಇದ್ದಾರೆ. ಅಂಥವ್ರು ಅವ್ರು ಹಾಕೊಂಡಿರುವಂತಹ ಬಟ್ಟೆಗಳು ತಿಂಗ್ಳುಗಟ್ಟಲು ಸಹ ಇರುತ್ತೆ, ಹುಳು ಬಿದ್ದಿರುತ್ತೆ, ಇಂಥ ವ್ಯವಸ್ಥೆಗಳಿದೆ.
ನಾನು ಯಾಕೆ ನನ್ನ ಕೈಲೂ ಸಹ ನನಗೇನು ಶ್ರೀಮಂತಲಲ್ಲ, ನಾನು ಒಂದು ಜೊತೆ ಬಟ್ಟೆನೂ ಸಹ ಕೊಡ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ಯೋಚನೆ ಮಾಡಿದೆ, ಇರುವಂತಹ ಬಟ್ಟೆಗಳನ್ನು ಕೊಡೋಣ, ಉಪಯೋಗಿಸಿರುವಂತಹ ಬಟ್ಟೆಗಳನ್ನು ಕೊಡೋಣ ಅಂತ ಅಂದ್ಬಿಟ್ಟು ಆ ಒಂದು ಅಭಿಯಾನವನ್ನು ಪ್ರಾರಂಭಿಸಿದೆ. ಒಂದು ಜೊತೆ ಬಟ್ಟೆ ಅಭಿಯಾನ. ಇದು ಇಡೀ karnataka ದಲ್ಲಿ ಸಾವಿರಾರು ಜನರಿಗೆ ನಾನು ಬಟ್ಟೆಗಳನ್ನು ಕೊಟ್ಟಿದ್ದೀನಿ. ಸ್ನೇಹಿತರ ಜೊತೆಗೂಡಿ ಸೋಷಿಯಲ್ ಮೀಡಿಯಾಗಳಲ್ಲೂ ಸಹ ಹಾಕಿದ್ದೀನಿ. ಸೊ ಅವರೆಲ್ಲ ಸಹ ಕೊಟ್ಟಿದ್ದಾರೆ. ಇನ್ನೂ ನಿರಂತರವಾಗಿಯೂ ಸಹ ಆಗ್ತಾದೆ. ಅದು ಬುಡಕಟ್ಟು ಸಮುದಾಯದವ್ರಿಗೂ ಸಹ ನಾನು ಕೊಟ್ಟಿದ್ದೀನಿ. ಅಲ್ಲಿನೂ ಸಹ ಸೌಲಭ್ಯಗಳಿರಲಿಲ್ಲ. ಇದೊಂಥರ ಚಳುವಳಿ, ಒಂದು ಜಾಗೃತಿಯಾಗಿ ಕ್ರಾಂತಿ ಕಿಡಿಯಾಗಿ ಹೋಯ್ತು ಒಂದು ಜೊತೆ ಬಟ್ಟೆ ಅಭಿಯಾನ.
ಬೇರೆಯವರೆಲ್ಲ ನಿಮ್ಗೆ ಜೊತೆಗೂಡಿದ್ರು, ಈ ಆಟೋ ಡ್ರೈವರಿಂದ ಹಿಡಿದು ಎಲ್ಲರೂ ಕೂಡ ಆಟೋ ಎಲ್ಲ ಫ್ರೀಯಾಗಿ ಓಡಿಸ್ಕೊಂಡು ಹೋಗಿ ನಿಮ್ಮ ಜೊತೆ ನಿಮ್ಗೆ ನಾವು ಕೈ ಜೋಡಿಸ್ತೀವಿ ಅಂತ ಬಂದರು.
ಆ ಸ್ನೇಹಿತರು, ಆಟೋ ಡ್ರೈವರುಗಳು ಹಾಗೂ ಅವರು ಸಹ ಸಪೋರ್ಟನ್ನು ಸಹ ಮಾಡಿದ್ದಾರೆ. ಉಚಿತವಾಗಿಯೂ ಸಹ ಕೆಲವೊಂದು ಸೇವೆಗಳನ್ನ ಮಾಡಿದ್ರು. ಆ ಒಂದು ಕಾರಣದಿಂದಾಗಿ ಒಂದು ಜೊತೆ ಬಟ್ಟೆ ಅಭಿಯಾನ ಇನ್ನೂ ಸಹ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ, ಯಾಕೆ ನಿಲ್ಲಿಸಿದಿರಾ ಬಟ್ಟೆ ಅಭಿಯಾನ ಅಂತ. ಬಿಡುವಿನ ಸಮಯ ಇಲ್ಲ. ಸೊ ಆ ಒಂದು ಕಾನೂನು ವಿದ್ಯಾರ್ಥಿಯಾಗಿರೋ ಕಾರಣದಿಂದಾಗಿ ಸ್ಥಗಿತಗೊಳಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತೀನಿ. ಬಟ್ ಒಂದು ಜೊತೆ ಅಭಿಯಾನ ಮುಂದಿನ ದಿನಗಳಲ್ಲಿ ಹೊಸ ಬಟ್ಟೆಗಳನ್ನು ಕೊಡುವಂತಹ ಒಂದು ಯಶಸ್ಸು ನನ್ನ ಕೈಲಿ ಸಿಗಲಿ ಅಂತ ನಾನು ಕೇಳ್ಕೊಂಡಿದ್ದೆ.
ಆಮೇಲೆ ಈ ಭ್ರಷ್ಟಾಚಾರ ವಿರೋಧಿ ಹೋರಾಟದಲ್ಲೂ ತುಂಬ ತುಂಬ ಕೆಲಸ ಮಾಡ್ತಿದ್ರ. ಆಲ್ಮೋಸ್ಟ್ ಒಂದು 2-3 ಸಲ ನೀವು ಜೈಲಿಗೂ ಹೋಗಿ ಬಂದಿರಬೇಕು ನನ್ನ ಪ್ರಕಾರ.
ಹೌದು ಸರ್,
ಅಷ್ಟೊಂದು ಕೆಲಸ ಮಾಡ್ತೀರಾ, ಅದು ಹೇಗೆ ಸಾಧ್ಯ ಆಗ್ತಿದೆ? ಅಂದರೆ ನಿಮಗೆ ಒಬ್ಬ ಕಾಲೇಜು ಓದೋ ಟೈಮಲ್ಲಿ ಇದೆಲ್ಲ ಬೇಕು ಅಂತ ಅನಿಸ್ತಿದೆಯಾ ನಿಮಗೆ?
ಖಂಡಿತವಾಗ್ಲೂ ಒಂದೊಂದ್ಸಲಿ ಅನ್ಸುತ್ತೆ ನನ್ನ ಬದುಕು ಯಾವ ರೀತಿಯಾಗಿ ಸಾಗ್ತಾ ಇದೆ. ಹಾಗೆ ಎಲ್ಲರೂ ಸಹ ಯುವ ಜನರು ಒಂದು ಒಂದು ಕನಸು, ಮದುವೆ ಆಗಿನೋ ಮತ್ತೊಂದು ಹೇಗೋ ಒಂದು ಬದುಕನ್ನು ಕಟ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ನನ್ನ ಬದುಕಿನಲ್ಲಿ ಯಾಕೆ ನಾನು ಸಾಮಾಜಿಕವಾಗಿ ಯೋಚನೆ ಮಾಡ್ತೀನಿ, ರಾಜಕೀಯವಾಗಿ ಯಾಕೆ ಬೆಳಿಬೇಕು ಅಂತ ನನ್ನಲ್ಲೇ ಪ್ರಶ್ನೆ ಆಗುತ್ತೆ. ನಾನು ಇತ್ತೀಚಿನ ದಿನಗಳಲ್ಲಿ ಒಂದು ಆಸ್ಪತ್ರೆಯನ್ನು ಸರ್ಕಾರಿ ಆಸ್ಪತ್ರೆಯನ್ನು ನೋಡಿದಾಗ, ಸರ್ಕಾರಿ ಶಾಲೆಗಳನ್ನು ನೋಡಿದಾಗ, ರಸ್ತೆಗಳನ್ನು ನೋಡಿದಾಗ ಈಗಿನ ರಾಜಕೀಯ ವ್ಯಕ್ತಿಗಳು ಏನು ಮಾಡಿದ್ದಾರೆ, ಏನು ಮಾಡ್ತಾ ಇದ್ದಾರೆ? ರಸ್ತೆಗಳಿಗೆ ಗುಂಡಿಯಲ್ಲಿ ಬಿದ್ದು ಸತ್ರೆ ಅವನು ತಪ್ಪು ಅಂತ ಹೇಳ್ತಾರೆ ಹೊರತು ಅಲ್ಲಿನ ಕಾರ್ಪೊರೇಟರ್ ತಪ್ಪು ಅಂತ ಅನ್ನಲ್ಲ. ಮತ್ತು ಆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೌಲಭ್ಯಗಳು ಸಿಗದೆ ಸಾಯ್ತಾ ಇದ್ದಾರೆ, ನೀನು ತಡವಾಗಿ ಬಂದಿದ್ಯಾ ಅನ್ನೋ ಒಂದು ಪ್ರಶ್ನೆ ಹಾಕ್ತಾರೆ ಹೊರತು ಅಲ್ಲಿನ ಸೌಲಭ್ಯಗಳು ಹೇಗೆ ಮಾಡಬೇಕು ಅನ್ನೋ ಒಂದು ವ್ಯವಸ್ಥೆಗಳನ್ನ ಮಾಡಲ್ಲ. ಸರ್ಕಾರಿ ಶಾಲೆಗಳಂತೂ ಇನ್ನಿನ ಮುಂದಿನ ದಿನಗಳಲ್ಲಂತೂ ಖಂಡಿತವಾಗ್ಲೂ ಒಂದೂ ಕಾಣಿಸಲ್ಲ. ಯಾಕಂದ್ರೆ ಎಲ್ಲವೂ ಖಾಸಗೀಕರಣ ಆದ್ಮೇಲೆ ಬಡ ಜನರು ಎಲ್ಲಿ ಲಕ್ಷಾಂತರ ರೂಪಾಯಿ ಕಟ್ಬಿಟ್ಟು ಫೀಸನ್ನು ಕಟ್ಟಲಿಕ್ಕೆ ಆಗುತ್ತಾ, ಸಾಧ್ಯ ಆಗುತ್ತಾ? ಇಂತಹ ಎಲ್ಲ ವ್ಯವಸ್ಥೆಗಳನ್ನ ಯೋಚನೆ ಮಾಡಿ ಮಾಡಿನೇ.
ಮತ್ತು ಇದ್ರ ಎಲ್ಲ ಸರ್ಕಾರಿ ಶಾಲೆಗಳು ಒಂದು ಕಡೆ ಮುಚ್ಕೊಂಡು ಹೋಗ್ತಾ ಇದ್ರೆ ನೀವು ಸರ್ಕಾರಿ ಶಾಲೆಗಳಿಗೆ ಬಣ್ಣ ಹಚ್ಚುವಂಥದ್ದು ಆ ಥರದ್ದೆಲ್ಲ ಮಾಡ್ತೀರಿ. ಯಾಕೆ ನಿಮಗೆ ಸರ್ಕಾರಿ kannada ಶಾಲೆಗಳ ಬಗ್ಗೆ ಪ್ರೀತಿ ಬಂತು?
ಸರ್, kannada ಶಾಲೆ, ನಾನು ಸಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದಿಯುವಂತಹ ವ್ಯಕ್ತಿ. ಸರ್ಕಾರಿ ಶಾಲೆಗಳಲ್ಲಿ ತುಂಬ ಉತ್ತಮವಾಗಿರುವಂತಹ ಶಿಕ್ಷಕಿಯರು, ಶಿಕ್ಷಕರು ಹಾಗೂ ಸೌಲಭ್ಯಗಳು ಸಾಕಷ್ಟು ಇದೆ. ಇದನ್ನ ನಾವು ಉಪಯೋಗಿಸ್ಕೊಳ್ಬೇಕಾಗಿದೆ. ಮಹಾನ್ ವ್ಯಕ್ತಿಗಳಾಗಿರೋದೇ ಸರ್ಕಾರಿ ಶಾಲೆಯಲ್ಲಿ ಓದಿರುವಂತಹ ವ್ಯಕ್ತಿಗಳೇ. ನೀವು ನೋಡಿ, ಖಾಸಗಿ ಶಾಲೆಗಳಲ್ಲಿ ಓದಿರೋ ಯಾರಾದರೂ ಇದ್ದಾರಾ? ಇದ್ದಾರೆ, ಅದೇ ಬೆರಳೆಣಿಕೆ ಅಷ್ಟೇನೆ. ಅದೇ ಸರ್ಕಾರಿ ಶಾಲೆಯಲ್ಲಿ ಉತ್ತಮವಾಗಿದ್ದಂತಹ ಕೌಶಲ್ಯಗಳು ಮತ್ತು ಬದುಕಿನಲ್ಲಿ ಯಾವ ರೀತಿಯಾಗಿ ಬದುಕನ್ನು ಕಟ್ಕೋಬೇಕು ಅನ್ನುವಂತಹ ಸಾಕಷ್ಟು ವಿಚಾರಗಳನ್ನ ಕೊಡ್ತಾರೆ. ಯಾಕಂದ್ರೆ ಶಿಕ್ಷಕಿಯರು ಆಗಬೇಕು ಅಂದ್ರೆ ಸಾಕಷ್ಟು ಪರೀಕ್ಷೆಗಳನ್ನ ಪಾಸ್ ಮಾಡಿನೇ ಬರಬೇಕು. ಆದರೆ ಖಾಸಗಿ ಶಾಲೆಯಲ್ಲಿ ಒಂದು ಇಂಗ್ಲೀಷ್ ಬಂದರೆ ಸಾಕು, ಇಂಗ್ಲೀಷ್ ವ್ಯಾಮೋಹ ಜಾಸ್ತಿ ಆಗಿದೆ.
ಈ ಒಂದು ಕಾರಣಕ್ಕೋಸ್ಕರ ನಾವು ಸರ್ಕಾರಿ ಶಾಲೆಗಳನ್ನು ಉಳಿಸೋಣ. ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ವ್ಯವಸ್ಥೆಗಳಿದೆ, ಅದನ್ನೇ ನಾವು ಒಂದು ಉತ್ತಮವಾದಂತಹ ಕಟ್ಟಡಗಳು ಬೇಕು, ಸೌಲಭ್ಯಗಳು ಬೇಕು, ಶೌಚಾಲಯಗಳು ಬೇಕು. ಇಷ್ಟು ಸೀಮಿತವಾದರೆ ಎಷ್ಟೋ ಬಡ ಮಕ್ಕಳು ಓದ್ತಾ ಇದ್ದಾರೆ, ಎಷ್ಟೋ ಬಡ ಮಕ್ಕಳು ಇಲ್ಲಿನವರೆಗೂ ಏನೋ ಓದನ್ನೇ ಬಿಟ್ಬಿಟ್ಟಿದ್ದಾರೆ. ಖಾಸಗಿ ಎಲ್ಲಿ ಹೋದ್ರೂ ಸಹ ಸಾಕಷ್ಟು ಫೀಸ್ಗಳಂದರೆ ಹೇಗೆ ಸಾಧ್ಯ ಆಗುತ್ತೆ? ಅದಕ್ಕೆ ನಾವು ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮೂರ kannada ಶಾಲೆ ಉಳಿಸೋ ಅಭಿಯಾನವನ್ನು ನಾನು ಸಹ ಮಾಡ್ತಾನೇ ಇದ್ದೀನಿ, ಮಾಡ್ತೀನಿ ಸಹ.
ಏನೇನು ಮಾಡ್ತಾಯಿದ್ರೆ ಅಭಿಯಾನದಲ್ಲಿ?
ಸರ್, ನಮ್ಮೂರ kannada ಶಾಲೆ ಉಳಿಸೋ ಅಭಿಯಾನದಲ್ಲಿ ಕಟ್ಟಡಗಳಿಗೆ ಬಣ್ಣಗಳನ್ನು ಹಚ್ತಾ ಇದ್ದೀವಿ, ಹಾಗೂ ಅಲ್ಲಿನ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾ ಇದ್ದೀವಿ, ಹಾಗೂ ಏನು ಸಮಸ್ಯೆಗಳಿದೆ, ಹಾಗೂ ಶೌಚಾಲಯಗಳ ಸರ್ಕಾರ ಏನು ಮಾಡ್ತಾ ಇದೆ ಗೊತ್ತಿಲ್ಲ. ಇಷ್ಟು ಸಾವಿರ ಸರ್ಕಾರಿ ಶಾಲೆಗಳು ಉಳಿಸ್ತಿದ್ದೀವಿ ಅಂತೆಲ್ಲ ಎಲ್ಲ ಸರ್ಕಾರಿ ಶಾಲೆಗಳು ನೋಡಿದ್ರು ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ ಸರ್. ಸಮಸ್ಯೆಗಳು ಇಲ್ಲದೆ ಇರುವಂತಹ ಸರ್ಕಾರಿ ಶಾಲೆಗಳು ಖಂಡಿತವಾಗ್ಲೂ ಇಲ್ಲ. ಅದಕ್ಕೋಸ್ಕರ ನಾವು kannada ಶಾಲೆಯಲ್ಲಿ ಖಂಡಿತವಾಗ್ಲೂ ಶಿಕ್ಷಕರ ಕೊರತೆ ಇಲ್ಲ. ಯಾಕೆ ಅವ್ರು ತಗೊಂಡೇ ಇಲ್ಲ. ಇನ್ನು ಎಷ್ಟೋ ಶಿಕ್ಷಕರು ಶಿಕ್ಷಕಿಯರು ಓದಿ ಏನೋ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಸರ್ಕಾರಿ ಶಾಲೆಯಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಪಟ್ಟಿ ಮಾಡಿ ಅದನ್ನು ತೆಗೆದುಕೊಂಡು ಸರ್ಕಾರಕ್ಕವರೆಗೂ ಮುಟ್ಟೋವರೆಗೂ ನಾವು ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ಸೂಪರ್. ಈಗ ಇವತ್ತಿನ ಯುವಜನರು ಅಥವಾ ಇವತ್ತಿನ ಯುವಜನರು ರಾಜಕೀಯ ಅಂತಂದ್ರೆ ಒಂಥರ ಅದ್ರ ಸವಾಸವೇ ಬೇಡಪ್ಪ ಅಂತ ದೂರ ಓಡೋಗ್ಬಿಡ್ತಾರೆ. ಅದರಲ್ಲೂ ರಾಜಕೀಯ ಅಂದ ತಕ್ಷಣ ಅದು ಉಳ್ಳವರ ಕೆಲಸ, ಉಳ್ಳವರು ಮಾಡುವಂಥದ್ದು, ಅಥವಾ ರಾಜಕಾರಣಿಗಳು ಅವರ ಅಪ್ಪ MLA ಆಗಿರ್ಬೇಕು, MP ಆಗಿರ್ಬೇಕು, ಮಂತ್ರಿ ಆಗಿರ್ಬೇಕು, ಅಂಥವ್ರ ಮಕ್ಕಳು ಮಾಡಬೇಕು. ಜನಸಾಮಾನ್ಯರಿಗೆ ಸಾಧ್ಯನೇ ಇಲ್ಲ, ಅಷ್ಟೆಲ್ಲ ಖರ್ಚು ಮಾಡೋಕ್ಕೆ ಯಾರಿಗಾಗುತ್ತಪ್ಪ ಅಂತ ಅನ್ನೋ ಥರ ಇದ್ದಾರೆ. ನೀವೊಂದು ತುಂಬ ಸಾಮಾನ್ಯ ಕುಟುಂಬದಿಂದ ಬಂದು ನಿಮಗೆ ಯಾಕೆ ಈ ಥರ ರಾಜಕೀಯ ಕನಸು ಬಂತು? ನಾನು MLA ಆಗಬೇಕು ಅನ್ನೋ ಥರದ ಕನಸು ಬಂತು ನಿಮಗೆ?
ನಾನು ಮೊದಲಿಗೆ ಹೇಳ್ಬೇಕಂದ್ರೆ ರಾಜಕೀಯ ಅನ್ನೋದು ಅವ್ರ ಅಪ್ಪನ ಮನೆದೆ ಸರ್, ಅದು ಜನಸಾಮಾನ್ಯರಿಗೆ ತಲುಪಬೇಕಾಗಿದೆ. ಯಾಕೆ ಅಂದರೆ ರಾಜಕೀಯ ಅನ್ನೋದು ನನ್ನ ಕುಟುಂಬ, ನನ್ನ ಮೊಮ್ಮಕ್ಕಳು, ನನ್ನ ಮಗಳು ಅನ್ನೋಕೆ ಸೀಮಿತವಾಗಿ ಮಾಡ್ತಾ ಇದ್ದಾರೆ ರಾಜಕೀಯ ಅನ್ನೋದು. ನಾನು ಪ್ರಶ್ನೆ ಕೇಳ್ತೀನಿ ಎಲ್ಲ ವ್ಯಕ್ತಿಗಳಿಗೆ, ರಾಜಕೀಯ ಅನ್ನೋದು ನಿಮಗಷ್ಟೇ ಸೀಮಿತನಾ? ರಾಜಕೀಯ ಅನ್ನೋದು ಅವರ ಮಕ್ಕಳಿಗಷ್ಟೇ ಸೀಮಿತನಾ ಅನ್ನೋಂಥ ಪ್ರಶ್ನೆ ಆಗಿ ನಾವು ಜನಸಾಮಾನ್ಯ ಕುಟುಂಬದಲ್ಲಿರುವಂತಹ ವ್ಯಕ್ತಿಗಳು ರಾಜಕೀಯಕ್ಕೆ ಬರಬೇಕು. ಯಾಕೆ ಅಂದ್ರೆ ನಮಗೆ ಗೊತ್ತಿರುತ್ತೆ ಬಡತನದ ಸಮಸ್ಯೆ ಯಾವ ರೀತಿಯಾಗಿ ಕೆಲಸಗಳನ್ನ ನಿರ್ವಹಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಯೋಚನೆಗಳನ್ನ ಮಾಡಿಕೊಂಡು ನಮಗೆ ಅವ್ರನ್ನ ಏನು ವಿವರಣೆನೇ ಕೊಡೋದೇ ಬೇಡ. ಅವ್ರು ಹೇಳುವಕ್ಕೆ ಮುಂಚೆನೆ ಜನಸಾಮಾನ್ಯರ ಸಮಸ್ಯೆಗಳನ್ನು, ಯಾಕೆಂದ್ರೆ ನಾವು ಜನಸಾಮಾನ್ಯರು, ನಾವು ಆ ಒಂದು ಕ್ಷೇತ್ರಕ್ಕೆ ಬಂದಿರ್ತೀವಿ, ಈ ಒಂದು ನಿಟ್ಟಿನಲ್ಲಿ ರಾಜಕೀಯವಾಗಿ ಬೆಳಿಬೇಕು. ನಾನು ಕೇಳ್ಕೊಂತಿದ್ದೀನಿ ಯುವ ಜನರು ದೊಡ್ಡ ಕನಸನ್ನ ಕಾಣ್ರಿ ಅಂತ, ರಾಜಕೀಯಕ್ಕೆ ಬನ್ರಿ, ನಿಮಗೇನಿಲ್ಲ, ರಾಜಕೀಯದಲ್ಲಿ ಎಲ್ಲರಿಗೂ ಅವಕಾಶಗಳಿದೆ. ಇದು ಬರೀ ರಾಜಕೀಯ ವ್ಯಕ್ತಿಗಳ ಕುಟುಂಬಕ್ಕಷ್ಟೇ ಸೀಮಿತ ಅಲ್ಲ, ಅವ್ರು ಹಾಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ವಿಧಾನಸೌಧದಲ್ಲಿ ಹೋಗಿ ನೋಡಿದ್ರೆ ಬರೀ ರಾಜಕೀಯ ಕುಟುಂಬಗಳಿರ್ತಾರೆ ಹೊರತು ಜನಸಾಮಾನ್ಯ ಒಬ್ಬರು ಸಹ ಇಲ್ಲ.
ಈಗ ನಾನು ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಈ ಬಾರಿಯಂತಹ ಲೋಕಸಭಾ ಚುನಾವಣೆಯಲ್ಲಿ ಅವರ ಒಂದು ಕಾಲಾವಧಿ ಮುಗೀತು, ಇನ್ನು ಮುಂದಿನದಾಗಿ ಮುಂದಿನ ಬೆಳೆಯನ್ನ ಹಾಕಿದ್ದಾರೆ. ಈಗ ನೋಡಿದರ ಲೋಕಸಭಾ ಚುನಾವಣೆಯಲ್ಲಿ ಅವರ ಮಕ್ಕಳಿಗೆ, ಅವರ ಮೊಮ್ಮಕ್ಕಳಿಗಷ್ಟೇ ಅವಕಾಶಗಳನ್ನ ಕೊಟ್ಟಿದ್ದಾನೆ. ಅಟ್ಲೀಸ್ಟ್ ರಾಜಕೀಯ ಅಲ್ಲಿ ಕಾಂಗ್ರೆಸ್, ಬಿಜೆಪಿ, JDS ಪಕ್ಷದಲ್ಲಿ ಇರುವಂತಹ ಕಾರ್ಯಕರ್ತರುಗಳಿಗೂ ಸಹ ಕೊಟ್ಟಿಲ್ಲ. ನೋಡಿ, ನೀವು ನಿಮ್ಮ ಯೋಗ್ಯತೆನೇ ಇಲ್ಲ ಅನ್ನೋ, ಅದೇ ಸರ್, ಯೋಗ್ಯತೆನೇ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಬರೀ ಅವರಿಗಷ್ಟೇ ಸೀಮಿತವಾಗಿದೆ.
ಮತ್ತೆ ಹೆಂಗೆ ಯುವಜನರು ಮುಂದೆ ಬರೋಕ್ಕಾಗುತ್ತೆ? ಅವಕಾಶ ಎಲ್ಲಿದೆ?
ಯುವ ಜನರ ಅವಕಾಶಗಳಿಗೆ ಬರಬೇಕು.
ಅದು ಎಲ್ಲಿ ಯಾರು ಪಕ್ಷದವ್ರು ಬೇರೆ ಪಕ್ಷದವ್ರು ಕೊಡ್ತಾ ಇಲ್ವಲ್ಲ?
ಈಗ ಉದಾಹರಣೆ ನಮ್ಮ ಪಕ್ಷದಲ್ಲಿ ಕೊಡ್ತಿದ್ದಾರೆ, karnataka ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಕೊಟ್ಟಿದ್ದಾರೆ. ನಾವೆಲ್ಲ ಯುವ ಜನಸಾಮಾನ್ಯರೇ, ನಮ್ಮಪ್ಪ ಅಮ್ಮ
ಅಲ್ಲ, ಸಣ್ಣ ಪುಟ್ಟ ಪಕ್ಷಗಳಿಂದ ಗೆದ್ದು MLA ಆಗಕ್ಕೆ ಸಾಧ್ಯ ಆಗುತ್ತೆ? ಇದು ಹುಸಿ ಅನ್ಸಲ್ವಾ?
ಸರ್. ಈಗ ಹೇಳ್ಬೇಕಂದ್ರೆ ಕಾಂಗ್ರೆಸ್, ಬಿಜೆಪಿ, JDS ಪಕ್ಷಗಳು ನಮ್ಮ karnataka ವನ್ನ ಬಗೆದು ಬಗೆದು ಆಗ್ಬಿಟ್ಟಿದ್ದಾರೆ.
ಹೌದು.
ಈಗ ನಾವು ಉಳಿಸ್ಕೊಳ್ಬೇಕಾಗಿದೆ. ನೀವೇನ್ ಮಾಡಿದೀರಾ ಅಂತ ಹೇಳ್ತಾರೆ. ಈಗ ಹಾಳು ಮಾಡಿರೋದನ್ನೆಲ್ಲ ನಾವು ಸುಧಾರಣೆಗೆ ತಂದು ನಾವು ಜನರನ್ನ ಬೆಳೆಸ್ಬೇಕಾಗಿದೆ. ಸೊ ಅದಕ್ಕೂ ಒಂದ್ ಸ್ವಲ್ಪ ಕಾಲಾವಕಾಶಗಳು ಬೇಕಾಗಿದೆ. ನೀವು ಈ ಎಲ್ಲರಿಗೂ ಅವಕಾಶಗಳನ್ನ ಕೊಟ್ಟಿದ್ದಾರೆ ಜನರು, ಎಲ್ಲ ಬಿಜೆಪಿ, ಕಾಂಗ್ರೆಸ್ ಎಲ್ಲ ಪಕ್ಷಗಳಿಗೂ ಸಹ ಅವಕಾಶಗಳು ಕೊಟ್ಟಿದ್ದಾರೆ. ನಾನು ಕೇಳ್ಕೊಂತ ಇದ್ದೀನಿ, karnataka ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಅವಕಾಶಗಳನ್ನ ಕೊಡಿ. 365 ದಿನಗಳವರೆಗೂ ಸಹ ನಾವು ಅಧಿಕಾರದ ಇಲ್ಲ ಅಂದ್ರೂ ಸಹ ಸಾಕಷ್ಟು ಅಧಿಕಾರಿಗಳಿಗೆ ನಾವು ನೀರು ಕುಡಿಸಿದೀವಿ, ಸಿಂಹ ಸ್ವಪ್ನಗಳಾಗಿದ್ದೀವಿ. ನಮ್ಮ ಒಂದು ಹಳದಿ ಬಣ್ಣದ ಟೀ ಶರ್ಟ್ ಕಂಡ್ರೆ ಸಾಕು ಓಡೋಗ್ಬಿಡ್ತಾ ಇದ್ದಾರೆ. ಇಷ್ಟೋ ಅಧಿಕಾರದಲ್ಲಿ ಇಲ್ಲದೆ ನಾವು ಮಾಡಿದೀವಿ, ಆದ್ರೆ ನಮಗೆ ಅಧಿಕಾರ ಬಂದ್ರೆ ನಾವಿನ್ನೆಲ್ಲ ಹೇಗೆ ಕೆಲಸಗಳನ್ನ ನಾವು ನಿರ್ವಹಿಸ್ಬೋದು? ಯುವ ಜನರನ್ನ ನಾನು ಕೇಳ್ತಾ ಇದ್ದೀನಿ, ಬರೇ ನೀವು ಕಾಂಗ್ರೆಸ್, ಬಿಜೆಪಿ, JDS ಪಕ್ಷಗಳ ಹಿಂದೆ ಹಿಂಬಾಲಕರಾಗಿ, ಚೇಳಗಳಾಗಿ ದುಡ್ಡು ಹಂಚ್ತಾ ಇದ್ದೀರ ಹೊರತು ನೀವು ನಾಯಕರನ್ನಾಗಿ ಖಂಡಿತವಾಗ್ಲೂ ಮಾಡಲ್ಲ.
ಅಲ್ಲ,
JDS ಪಕ್ಷದಲ್ಲೂ ಅಷ್ಟೇ, ಮೊಮ್ಮಗನಿಗೆ ಅವಕಾಶ, ಇನ್ನೇನು ಆ ಮಗುಗೆ ಅವಕಾಶ ಕೊಡ್ತಾರೆ ಹೊರತು ನಿಮಗಂತೂ ಖಂಡಿತವಾಗ್ಲೂ ಕೊಡಲ್ಲ.
ನಾಳೆ ಹುಟ್ಟೋದು ಮಗುಗೂ ಅದು ಒಂದು ಸೀಟ್ ಇಟ್ಟಿರ್ತಾರೆ, ಅವ್ರು ಎತ್ತಿಟ್ಟಿರ್ತಾರೆ.
ಖಂಡಿತವಾಗಿಯೂ ಸರ್, ಅವ್ರನ್ನೇ CM ಮಾಡ್ರು ಮಾಡ್ತಾರೆ ಹೊರತು.
ಅಲ್ಲ, ಈಗ ಜನಸಾಮಾನ್ಯರ ಪಕ್ಷ ಅಂತ KRS ಹೇಳ್ತಾರೆ. ಜನಸಾಮಾನ್ಯರ ಪಕ್ಷ ನೀವು ಈ ಥರ ಬೀದಿ ಹೋರಾಟಗಳು ಮಾಡ್ಕೊಂಡೇ ಇರಬೇಕು. ಅದೇ ಅದು ಯಾವ್ದು ದುಡ್ಡಿರೋರು ಅಥವಾ ವಂಶದಿಂದ ಕುಟುಂಬ ರಾಜಕಾರಣ ಇರೋ ಪಕ್ಷದವ್ರು MLA ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದು ನಿಮ್ಮಂಥವ್ರಿಗೆ ಖಂಡಿತವಾಗಿ ನಿಜವಾಗ್ಲೂ ಸಾಧ್ಯ ಆಗುತ್ತೆ ಅನ್ಸುತ್ತಾ ನಿಮಗೆ ಅಂತ?
ಖಂಡಿತ ಸರ್, ಸಾಧ್ಯ ಆಗೇ ಆಗುತ್ತೆ. ಯಾಕೆ ಅಂದರೆ ಜೆಸಿಬಿ ಪಕ್ಷಗಳು, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳು ಒಂದಷ್ಟು ನಮ್ಮ karnataka ವನ್ನ ಹಾಳು ಮಾಡಿ ಧೂಳು ಎಬ್ಬಿಸ್ಬಿಟ್ಟಿದ್ದಾರೆ. ಭ್ರಷ್ಟಾಚಾರದಲ್ಲಿ ಮೊದಲನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ. ಸೊ ನೀವು ಪರ್ಯಾಯವಾಗಿ ಏನೋ JDS ಪಕ್ಷನೂ ಸಹ ಇತ್ತು, ಆದರೆ ಈಗ ಅವರಿಗೆ ತಾಕತ್ತಿಲ್ಲ, ದಮ್ಮಿಲ್ಲ ಅಂದ್ಬಿಟ್ಟು ಬಿಜೆಪಿ ಪಕ್ಷದಲ್ಲಿ ಹೋಗಿ ಶರಣಾಗಿದೆ. ಈಗ ಮತ್ತೆ ಅದೇ ಪಕ್ಷಗಳನ್ನು ನೀವು ಆಯ್ಕೆ ಮಾಡುವಂಥ ಸಾಧ್ಯತೆ ಇಲ್ಲ. ಈಗ ಪರ್ಯಾಯವಾಗಿ ಪ್ರಾದೇಶಿಕವಾಗಿ ಪ್ರಾಮಾಣಿಕವಾಗಿ ನಮ್ಮ karnataka ರಾಷ್ಟ್ರ ಸಮಿತಿ ಪಕ್ಷವು ಜನಸಾಮಾನ್ಯರಿಂದ ಮನೆ ಮಾತಾಗಿದೆ. ಯುವ ಜನರಿಗೆ ಎಲ್ಲರಿಗೂ ಅವಕಾಶಗಳನ್ನು ಸಹ ಕೊಡ್ತಾ ಇದ್ದಾರೆ. ಜನರಿಗೆ ಅವಕಾಶಗಳಿದೆ ನಮ್ಮನ್ನ ಗೆಲ್ಲಿಸುವಂತದ್ದು. ಸೊ ಅವರು ಮನ್ಸು ಮಾಡ್ಬೇಕಾಗಿದೆ.
ಅಲ್ಮ, ನಿನಗೆ ನಿಜವಾಗ್ಲೂ ರಾಜಕಾರಣಿ ಆಗಬೇಕು, MLA ಆಗಬೇಕು ಆಗಿತ್ತಂತಂದರೆ ಕನಿಷ್ಠ ನೀನು ಯಾವುದೋ ಕಾಂಗ್ರೆಸ್ಸು BJP ಪಕ್ಷದ ಕಾರ್ಯಕರ್ತೆ ಆಗಿದ್ದುಕೊಂಡು ಒಂದೊಂದಿಷ್ಟು ವರ್ಷ ಕೆಲಸ ಮಾಡಿದರೆ ಆ ಥರದ್ದೇನೋ ಕನಸು ಕಾಣ್ಬೋದಿತ್ತು ನಾವು. ಅದೆಲ್ಲ ಬಿಟ್ಟು ಈ ಥರದ್ದೊಂದು ಯಾವ ಸಣ್ಣ ಪುಟ್ಟ KRS party ಅಂತ ಪಾರ್ಟಿಗೆ ಸೇರಿಕೊಂಡು ನೀನು ಕೆಲಸ ಮಾಡಿದರೆ ನಿಮ್ಮ ಪಕ್ಷ ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ, ಅಥವಾ ನೀವು ಅದರಲ್ಲೂ ದುಡ್ಡು ಹಂಚದೆ ಜನರಿಂದನೇ ದೇಣಿಗೆ ಇಸ್ಕೊಂಡು ರಾಜಕೀಯ ಮಾಡಿಕೊಂಡು ರಾಜಕೀಯ ಮಾಡೋಕ್ಕೆ ಸಾಧ್ಯ ಆಗುತ್ತಾ? ನೀವು MLA ಆಗಕ್ಕೆ ಸಾಧ್ಯ ಆಗುತ್ತೆ ಅಂತ ಅನಿಸುತ್ತಾ ನಿಮಗೆ?
ಸರ್, ನೀವು ಒಳ್ಳೆಯ ಪ್ರಶ್ನೆಯನ್ನ ಕೇಳಿದ್ದೀರಾ. ಈಗಿನ ಓಡುವಂತಹ ಕುದುರೆಗಳಾಗಿದೆ ಕಾಂಗ್ರೆಸ್, BJP, JDS ಪಕ್ಷ. ಆದರೆ ನಾನು ಓಡುವಂತಹ ಕುದುರೆಗೆ ಬಾಲವನ್ನು ಇಡ್ಲಿಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಆಲ್ಮೋಸ್ಟ್ ಯುವ ಜನರು, ಯುವ ನಾಯಕಿಯರು ಒಂದು ಎಷ್ಟೋ ಒಂದು ಜ್ಞಾನವನ್ನು ಹೊಂದಿದ್ದಾರೆ. ನಮ್ಮ ಉದಾಹರಣೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬರು ನಾಯಕಿ ಹೋಗಿ ಸೇರ್ಕೊಂಡ್ರು. ಸೊ ನಾನು ಸೇರ್ಕೋಬೇಕು ಅಂತ ಸೇರ್ಕೊಳ್ಳಿ ಅಂತ ಸೇರ್ಕೊಳೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಭ್ರಷ್ಟಾಚಾರದ ಬಗ್ಗೆ ಪ್ರಶ್ನೆ ಮಾಡುತ್ತಾ, ಭ್ರಷ್ಟಾಚಾರದ ಬಗ್ಗೆ ಮಾಡ್ತಾ ಇದ್ದಾರೆ ಅಂತ ಬೈಕೊಂಡೇ ಹೋಗಿ ಆ ಪಕ್ಷಗಳನ್ನು ಸೇರ್ಕೊಂಡಿದ್ದಾರೆ. ಸೊ ನಾವು ಆ ಪಕ್ಷಗಳಲ್ಲಿ ಕಾಂಗ್ರೆಸ್, BJP ಪಕ್ಷ ಭ್ರಷ್ಟ ವ್ಯವಸ್ಥೆಯನ್ನ ಮಾಡಿದೆ, ಅದೇ ಪಕ್ಷಕ್ಕೆ ಹೋಗಿ ನಾನು ಹೆಂಗೆ ಸೇರ್ಕೊಳ್ಳಿಕ್ಕಾಗುತ್ತೆ? ಅವರ ಒಂದು ಸಾಕಷ್ಟು ಹಗರಣಗಳು ನಾವೇ ಪ್ರಶ್ನೆ ಮಾಡ್ತಾ ಇದ್ದೀವಿ. ನಮ್ಮ ಪಕ್ಷ ಇವತ್ತು ಬಂದಿಲ್ಲ, ಆದರೆ ನಾಳೆ ಒಂದಲ್ಲ ಒಂದು ದಿವಸ karnataka ರಾಷ್ಟ್ರ ಸಮಿತಿ ಪಕ್ಷ ಬಂದೇ ಬರುತ್ತೆ. ನಾವು ಸಹ MLA ಆಗ್ತೀವಿ, MPಗಳು ಸಹ ಆಗ್ತೀವಿ, ಕೆಲಸಗಳನ್ನ ನಿರ್ವಹಿಸ್ತೀವಿ. ನಮಗೆ ಓಡುವಂತಹ ಕುದುರೆಗೆ ಹೋಗಿ ನಾನು ಬಾಲೆಡಿಯೋಕ್ಕೆ ಇಷ್ಟಪಡಲ್ಲ. ನಾನು ಆಮೆ ಥರನೇ ಹೋಗಿ ನಾನು ಒಂದಲ್ಲ ಒಂದು ದಿವಸ karnataka ಜನತೆಯಲ್ಲಿ MLA ಆಗಿ ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಅಂತ ಜನರು karnataka ದ ಜನರು ಕೈ ಹಿಡಿತಾರೆ ಅನ್ನೋ ಒಂದು ಆಸೆ, ಕನಸುಗಳನ್ನ ಓದ್ತಿದ್ದೀನಿ ಸರ್.
ಕಳೆದ ಸಲ ವಿಧಾನಸಭೆ ಎಲೆಕ್ಷನಲ್ಲಿ BTM ಕ್ಷೇತ್ರದಲ್ಲಿ ತುಂಬ ಚಿಕ್ಕ ವಯಸ್ಸಲ್ಲಿ ಸ್ಪರ್ಧೆ ಮಾಡಿದವರು ಅಂತ ಹೆಸರು ಮಾಡಿ ಒಂದು ಸ್ಪರ್ಧೆ ಮಾಡಿ ಒಂದು ಮಟ್ಟದ ಓಟು ಗಳಿಸ್ಕೊಂಡ್ರಿ. ಈ ಸಲ ಲೋಕಸಭೆಯಲ್ಲಿ ಯಾಕೆ ನೀವು ಸ್ಪರ್ಧಿಸಲಿಲ್ಲ?
ಸರ್, karnataka ರಾಷ್ಟ್ರ ಸಮಿತಿ ಪಕ್ಷದಿಂದ BTM ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಿ 410 ಮತಗಳನ್ನು ಕೈಗೊಂಡಿದ್ದೀನಿ. ಈ ಸಲ ನಾವು ಮಧ್ಯಮದ ವರ್ಗದ ಫ್ಯಾಮಿಲಿ ಆಗಿರೋದ್ರಿಂದ ಚುನಾವಣಾ ಖರ್ಚು ವೆಚ್ಚಕ್ಕೆ
ಅಂದರೆ ದುಡ್ಡೇನು ಮುಖ್ಯ ಅಂತೀರಾ?
ದುಡ್ಡೇ ಮುಖ್ಯ ಏನಿಲ್ಲ, ರಾಜಕೀಯ ಮಾಡಲಿಕ್ಕೆ ಒಂದು ಬುದ್ಧಿವಂತಿಕೆ ಇದ್ರೆ ಸಾಕು.
ಮತ್ತು ಮಧ್ಯೆ
ಆದರೆ ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಗಾಳಿಯಲ್ಲಿ ಗುಂಡು ಹೊಡೆಯೋದು ಬೇಡ, ಮುಂದಿನ ದಿನಗಳಲ್ಲಿ ಸಾಕಷ್ಟು ಅವಕಾಶಗಳಿದೆ. ಸೊ ನನಗೂ ಸಹ MP ಚುನಾವಣೆಯಲ್ಲಿ ಸಾಕಷ್ಟು ಜನರು ಕೇಳ್ತಾರೆ ಯಾಕೆ ನಿಂತ್ಕೊಂಡಿಲ್ಲ ಅಂತ. ಇನ್ನೂ ಆ ಒಂದು ಮಟ್ಟಕ್ಕೆ ನಾನು ಇನ್ನೂ ಬೆಳಿಬೇಕಾಗಿದೆ ಹಾಗೂ ಆರ್ಥಿಕ ಪರಿಸ್ಥಿತಿ ಸಾಕಷ್ಟು ಕೊರತೆ ಇದೆ. ಸೊ ಮುಂದಿನ ದಿನಗಳಲ್ಲಿ ಎಲ್ಲ ಚುನಾವಣೆಯಲ್ಲೂ ಸಹ ನಾನು ನಿಂತ್ಕೊತೀನಿ.
ಈ KRS ಪಾರ್ಟಿಯಿಂದ ಯಾರು ಒಬ್ಬರನ್ನೇ ನಿಲ್ಲಿಸಿದ್ದಾರೆ ಅನಿಸುತ್ತೆ, ಮತ್ತೆ ಯಾರೂ ನಿಲ್ಲಿಸಿಲ್ಲ ಅನಿಸುತ್ತೆ. ಯಾಕೆ ರವಿ ಕೃಷ್ಣಾರೆಡ್ಡಿ ಸರ್ ನಿಲ್ಬೋದಿತ್ತಲ್ಲ ಈ ಸಲ ಅವರು?
ಸರ್, ಇಲ್ಲ, karnataka ದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಸಹ 28 ಕ್ಷೇತ್ರದಲ್ಲೂ ಸಹ karnataka ರಾಷ್ಟ್ರ ಸಮಿತಿ ಪಕ್ಷದ ಅಭ್ಯರ್ಥಿಗಳು ಇದ್ದಾರೆ.
ಓ
ಸೊ ಸದ್ಯಕ್ಕೆ ಈಗ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ರವಿ ಕೃಷ್ಣಾರೆಡ್ಡಿಯವರು ಎಲ್ಲರ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸೊ ಪ್ರಚಾರ ಮಾಡಿಕೊಂಡು ಅವರನ್ನ ಬೆಳೆಸಿ ನಂತರ ಅವರು ನಿಲ್ಲುವಂತಹ ಒಂದು ಯೋಚನೆಯನ್ನ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ ಸರ್.
ಓಕೆ.
ಸದ್ಯಕ್ಕೆ ರಾಜ್ಯ ಮಟ್ಟದ ವಿಚಾರಗಳು ಗೊತ್ತಿಲ್ಲ, ಆದ್ರೂ ಸಾಕಷ್ಟು ವಿಚಾರಗಳಲ್ಲಿ ಜನಸಾಮಾನ್ಯರಲ್ವ ನಿಂತ್ಕೊಂಡಿರೋದು, ಸೊ ಅವರ ಪ್ರಚಾರವನ್ನು ಮಾಡಬೇಕು ಜನರಿಗೆ. ಜನರು
ಜೊತೆಗೆ ಇವೆಲ್ಲದರ ಜೊತೆಗೆ ನೀವು ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾಯಿದ್ದೀರಿ. ಹೇಗೆ ಟೈಮ್ ಮಾಡ್ಕೊಳ್ತೀರಿ? ರಂಗಭೂಮಿ ಕಡೆ ಯಾಕೆ ಆಸಕ್ತಿ ಬಂತು? ಅಲ್ಲಿ ಏನೇನು ಮಾಡ್ತಾ ಇದ್ದೀರಿ?
ನಾನು ಸಹ ಒಂದು ಸುಮಾರು ವರ್ಷಗಳಿಂದ ಸಾತ್ವಿಕ ರಂಗಪಯಣ ತಂಡದಲ್ಲಿ ನಾನು ಸಹ ಕಲಾವಿದೆಯಾಗಿ ಅಭಿನಯಿಸ್ತಾ ಇದ್ದೀನಿ. ನನಗೂ ಸಹ ನಾನು ಸಾಕಷ್ಟು ನಾಟಕಗಳನ್ನು ಬರಿಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೆಣ್ಣು ಮಕ್ಕಳ ಪರವಾಗಿ ನಾಟಕಗಳನ್ನ ಬರಿಬೇಕು ಅಂತ. ಅದಕ್ಕೆ ಆ ಒಂದು ಕಾರಣಕ್ಕೋಸ್ಕರ ಸಾತ್ವಿಕ ರಂಗಪಯಣದಿಂದ ಸುಮಾರು 5 ವರ್ಷಗಳಿಂದ ಆ ಒಂದು ತಂಡದಲ್ಲಿದ್ದೀನಿ. ಸಾಕಷ್ಟು ರೀತಿಯಾಗಿ ಬರವಣಿಗೆ ಹಾಗೂ ಯೋಚನಾ ಶಕ್ತಿ ಸಾಕಷ್ಟು ಕಲಿಸಿದ್ದಾರೆ. ಆ ಒಂದು ಅನುಭವ ನನಗೆ ಸಾಕಷ್ಟು ಇದೆ. ಸೊ ಆ ಒಂದು ಹಿನ್ನೆಲೆಯಿಂದಾಗಿ ನಾನು ಸಾತ್ವಿಕ ರಂಗಪಯಣದಲ್ಲಿ ನಿರಂತರವಾಗಿ ಕೆಲಸಗಳನ್ನ ನಿರ್ವಹಿಸ್ತಾ ಇದ್ದೀನಿ ಸರ್.
ಆಮೇಲೆ ಎಲ್ಲದರ ಮಧ್ಯೆ ಹೈ ಹೀಲ್ಸ್ ಅಂತ ಒಂದು ಕವನ ಸಂಕಲನ ತೊಗೊಂಡು ಬಂದ್ರಿ. ಓದು, ಬರವಣಿಗೆ, ಕವಿತೆ ಬರೆಯೋದು ನಿರಂತರವಾಗಿ ಮುಂದುವರೆದಿದೆಯಾ ಅಥವಾ ರಾಜಕೀಯ ಕ್ಷೇತ್ರಕ್ಕೆ ಬಂದ ಮೇಲೆ ನಿಲ್ಲಿಸ್ಬಿಟ್ರಾ?
ಕಂಪ್ಲೀಟಾಗಿ ಈಗ ರಾಜಕೀಯ ಕ್ಷೇತ್ರ ಆಗ್ಬಿಟ್ಟಿದೆ. ಸೊ ಸದ್ಯಕ್ಕೆ ನಾನು ಹೈ ಹೀಲ್ಸು ಮತ್ತು ಕತ್ತಲ ಜಗದ ಅಲೆಮಾರಿ ಅಂತ 2 ಪುಸ್ತಕಗಳನ್ನ ಬಿಡುಗಡೆ ಮಾಡಿದ್ದೆ ಸುಮಾರು ಒಂದು 2-3 ವರ್ಷಗಳ ಹಿಂದೆ. ಈಗ ಮುಂದಿನ ದಿನಗಳಲ್ಲಿ ಕಾದಂಬರಿ, ನಾಟಕಗಳನ್ನ ಬರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ರಾಜಕೀಯದಲ್ಲಿ ಸಾಕಷ್ಟು ರಾಜಕೀಯ ಅನ್ನೋದು ಒಂದು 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 ರೀತಿಯ ಸಾಕಷ್ಟು ಅನುಭವ ಇದೆ, ಬರಿಬೇಕಾಗಿದೆ, ಬರಿತೀನಿ.
ಈ ಎಲ್ಲದರ ಜೊತೆಗೆ ನೀವು ಲಾ ಓದ್ಕೊಂಡು, ಲಾ ವಿದ್ಯಾರ್ಥಿನಿ ಆಗಿದ್ದುಕೊಂಡು ಇಷ್ಟೆಲ್ಲ ಅನುಭವಗಳನ್ನು ಪಡ್ಕೊಂಡಿದ್ರಿ. ಹೇಗೆ ನಿಮ್ಮ ವಿದ್ಯಾರ್ಥಿ ಜೀವನ ಹೇಗೆ ನಡೀತಾ ಇದೆ? ಇನ್ನು ಎಷ್ಟು ವರ್ಷ ನೀವು ಅಂದರೆ ಲಾ ಮುಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಲಾ ಮುಗಿದ್ಮೇಲೆ ನಿಮ್ಮ ಕನಸುಗಳೇನು?
ಖಂಡಿತ ಸರ್, ಲಾ ವಿದ್ಯಾರ್ಥಿ ಆಗಬೇಕು ಅನ್ನೋದು ಒಂದು ಕಥೆನೇ ಇದೆ. ಯಾಕೆ ಅಂದರೆ ನಮ್ಮ ಮನೆಗಳಲ್ಲಿ ನಮ್ಮನ್ನು ಬಿಡ್ತಾ ಇರಲಿಲ್ಲ, ಸದ್ಯಕ್ಕೆ ಮದುವೆ ಮಾಡಿ ಕಳಿಸ್ಬಿಡ್ತಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ನಾನು ಕಾನೂನನ್ನು ತೆಗೆದುಕೊಂಡು ಲಾ ಓದಬೇಕು ಅಂತ, ಈಗಂದ್ರೆ ಆ ಸಮಯದಲ್ಲಿ ನಾನು ಏನಾದರೂ ಸಾಧನೆ ಮಾಡ್ಬೋದು, ಏನಾದರೂ ಕೆಲಸಗಳನ್ನ ನಿರ್ವಹಿಸ್ಬೋದು ಸಾಮಾಜಿಕವಾಗಿ ಅಂತ. ಆದರೆ ನಾನು ತೆಗೆದುಕೊಂಡಂತಹ ನಿರ್ಧಾರ ಒಳ್ಳೆಯದಾಗಿದೆ ಹಾಗೂ ರಾಜಕೀಯವಾಗಿ ಕಾನೂನು ಅನ್ನೋದು ತುಂಬ ಮುಖ್ಯವಾಗಿದೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನನಗೆ ಸಾಕಷ್ಟು ಕಾನೂನು ವಿದ್ಯಾರ್ಥಿ ನಮ್ಮ ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ರು ಹಾಗೂ ಉಪನ್ಯಾಸಕರು, ನನ್ನ ಸ್ನೇಹಿತರು ತುಂಬ ಜನ ಸಹಾಯವನ್ನು ಮಾಡ್ತಾ ಇದ್ದಾರೆ. ಸೊ ಕಾನೂನಾಗಿ ಒಂದು ಶಕ್ತಿ ಬೇಕು ನನಗೆ, ರಾಜಕೀಯ ಶಕ್ತಿ, ಕಾನೂನು ಶಕ್ತಿ ಇದ್ದು ಮುಂದೆ ನುಗ್ಗಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ನಾನು ಕಾನೂನು ಓದಿ ಇನ್ನು 6 ತಿಂಗಳಲ್ಲಿ ನನ್ನ ಕಾನೂನು ವಿದ್ಯಾರ್ಥಿನಿ ಜೀವನ ಮುಗಿತಾ ಇದೆ ಸರ್.
ಇದೆಲ್ಲ ನೀವು ಮದುವೆ ಅಂದ ತಕ್ಷಣ ಏನಪ್ಪ ಅಂತ ಏನು ನೀವು ಮದುವೆ ಆಗೋದು, ಮಕ್ಕಳದ್ದು ಕುಟುಂಬ, ಅದ್ರ ಥರ ಏನೋ ಕನಸುಗಳಿದೆಯಾ ಅಥವಾ?
ನಾನು ನಿಜವಾಗಿ ಹೇಳ್ಬೇಕಂದ್ರೆ ಸದ್ಯಕ್ಕೆ ಮದುವೆ ಆಗುವಂತಹ ಕನಸನ್ನ ಇಲ್ಲ, ಆ ಒಂದು ಯೋಚನೆಯೂ ಇಲ್ಲ ಸರ್. ಈಗ ಮುಂದಿನ ದಿನಗಳಲ್ಲಿ ನೋಡಬೇಕು. ಯಾಕೆ ಅಂದರೆ ನಾನು ಒಂದು karnataka ದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು, ರಾಜಕೀಯವಾಗಿ ಬೆಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಸ್ಯಾಕ್ರಿಫೈಸ್ ಮಾಡ್ಕೊಂಡು ಬರ್ತಾನೆ ಇದ್ದೀನಿ ಬದುಕಲ್ಲಿ. ಯಾರೋ ಒಬ್ಬರು ಬಂದುಬಿಟ್ಟು ಎಲ್ಲವನ್ನ ಬಿಟ್ಬಿಡು, ಮನೆಯಲ್ಲೇ ಇದ್ಬಿಡು ಅಂದರೆ ನನಗೆ ಅದು ಅಸಾಧ್ಯದ ಪರಿಸ್ಥಿತಿ. ಒಂದು ನಿಮಿಷ ಪ್ರಾಣ ತ್ಯಾಗ ಮಾಡ್ತೀನಿ ಹೊರತು ನನ್ನೆಲ್ಲ ಕೆಲಸಗಳನ್ನು, ಎಲ್ಲ ಚಟುವಟಿಕೆಗಳನ್ನು ಬಿಡಲಿಕ್ಕೆ ಸಾಧ್ಯ ಆಗಲ್ಲ. ನನ್ನ ಚಟುವಟಿಕೆಗಳನ್ನು ಒಪ್ಪಿ ಬರೋದಾದರೆ ಖಂಡಿತವಾಗ್ಲೂ ಮದುವೆ ಆಗೋಣ, ಮದುವೆ ಆಗ್ತೀನಿ. ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಯೋಚನೆಗಳಿಲ್ಲ ಮದುವೆ ವಿಚಾರವಾಗಿ.
ಧನ್ಯವಾದಗಳು ಜನನಿ. ಸಾಕಷ್ಟು ನಿಮ್ಮ ಬದುಕಿನ ಜರ್ನಿಯನ್ನು ನಿಮ್ಮ ಸಣ್ಣ ವಯಸ್ಸಲ್ಲಿ ಸಾಕಷ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿಕೊಂಡಿರೋದನ್ನು, ಬೇರೆ ವಿದ್ಯಾರ್ಥಿ ಯುವಜನರಿಗೆ ಮಾರ್ಗದರ್ಶಿ ಆಗುವಂಥ ಕೆಲಸ ಮಾಡಿರೋದನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ. Peepal TVಯಿಂದ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು. ನಿಮ್ಮ ಕನಸುಗಳೆಲ್ಲ ಈಡೇರಲಿ ಅಂತ ನಾವು ಆಶಿಸ್ತೀವಿ. ನಮಸ್ಕಾರ.
ಧನ್ಯವಾದಗಳು, ನಮಸ್ತೆ.